ಆಚೆ ಬಂದ್ರೆ ಫುಲ್ಲು ಮಳೆ ಮಳೆ ಇನ್ನೂ ನಿಲ್ತಾನೆ ಇಲ್ಲ. ಇದೇನು ತಿರುಪತಿಗೆ ಬಂದಿದೀವ, ಕೂರ್ಗ್ ಬಂದಿದೀವ, ಒಂದು ಗೊತ್ತು ಸವಿತಾನೆ. ನಮ್ ಕುಶಾಲ್ ನಗರದಲ್ಲೂ ಹಿಂಗೆ ಇರ್ತದೆ, ಇಲ್ಲಿ ಬಂದ್ರು ಹಿಂಗೆ ಐತಲ್ಲ. ಹ್ಮ್ ಹ್ಮ್
ಇಲ್ಲಿ ನೀರ್ ಬೀಳ್ತಿರುತ್ತೆ, ಇಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ. ಸುಳ್ಳು ಹೇಳಕ್ಕಾದ್ರೆ ಇದ್ದು ಬರೋದೇನು? ಎಲ್ಲ ತಿಂದೆ ನಾನು.
ಬೆಳಗ್ಗೆ ಪಕೋಡ ಎಷ್ಟು ತಿಂದಂತ.
ಈ ತರ ಎಲ್ಲ ಕಲ್ಲನ್ನ ಜೋಡಿಸ್ತಾರೆ, ಏನಾದ್ರೂ ಮನ್ಸಲ್ಲಿ ಅನ್ಕೊಂಡು ಕಟ್ಟೋ ತರ ಆಗ್ಲಿ ತಗೊಳ್ಳೋ ತರ ಆಗ್ಲಿ ಅಂತ ಅನ್ಕೊಂಡ್ವಿ.
ಅನ್ಕೊಂಡು
ನಮ್ಮಪ್ಪ ಸ್ವಂತ ಮನೆ ತಗೊಂಡ್ರು.
ನೋಡಿ ಗೈಸ್ ಎಷ್ಟು ಕಟ್ಟಿದ್ದಾರೆ ಯಪ್ಪ.
ಗೈಸ್, ನಾವೀಗ ಊಟಿಗೆ ಬಂದಿದೀವಿ.
ಗೈಡ್ ಪೇಯ್ಡ್ ಗೈಡ್.
ನಡಿ ನೋಡುವ, ಆಯ್ತು.
ಈಗ ಆರು ಗಂಟೆ ಆಗಿದೆ, ನಾವು ನಿಂತಿದ್ದು ಒಂದ್ ಗಂಟೆಗೆ ದರ್ಶನಕ್ಕೆ.
ದರ್ಶನ ತುಂಬಾ ತುಂಬಾನೇ ಸಖತ್ತಾಗಾಯ್ತು.
ಗೈಸ್ ನೀವು ನೋಡ್ಕೊಬಿಡಿ ಗೋಪುರನ, ಫಾಗಲ್ಲಿ ಹೆಂಗ್ ಕಾಣಿಸ್ತದೆ. ಈಗ ನಾವು ಪ್ರಸಾದ ತಿನ್ನೋಣ ತಿಮ್ಮಪ್ಪಂದು ಅಂತ ಬೈದೀವಿ. ಬೆಳಗಿನಿಂದ ಧಾರಾಕಾರ ಮಳೆ, ಎಂತ ಮಳೆ ಅಂತ ಗೊತ್ತಿಲ್ಲ.
ಎಲ್ಲರೂ
ಮ್ಯೂಟ್ ಆಗ್ಬಿಟ್ಟವ್ರೆ.
ಫುಲ್ ಮ್ಯೂಟು, ಮಳೆಗೆ ಮಲ್ಕೊಂಡ ಬಿಟ್ಟ ಉದಯ ನೋಡಿಲಿ. ವಿಡಿಯೋನು ಇಲ್ಲ ಏನು ಇಲ್ಲ, ಕೇಳ್ತಿರ್ತೀರಲ್ಲ ಗೈಸ್ ಯಾಕೆ ಇನ್ನು ವಿಡಿಯೋ ಹಾಕಿಲ್ಲ ಅಂತ ಅಂದ್ಬಿಟ್ಟು.
ಉದಯ್ ಯಾಕೆ ಅಂತ ಅದಕ್ಕೆ
ಇದೇ ಕಾರಣ.
ಎಂತ ಇದು ಮಳೆ. ಹಾ
ನಾವೀಗ ತಿರುಪತಿಗೆ ಎಂಟರ್ ಆಯ್ತಾ ಇದೀವಿ, ತಿರುಮಲೆಗೆ.
ಮಳೆ ನೋ ವ್ಲಾಗ್ಸ್.
ತಿರುಮಲೆಗೆ.
ಗೈಸ್ ನಾವೇನೋ ಓಪ್ ಇಟ್ಕೊ ಬಂದ್ರೆ ಇಲ್ಲಿ ನೋಡಿ, ಇವಾಗ ಚೆಕ್ಕಿಂಗ್ ಮಾಡ್ಕೊಂಡು ಲಗೇಜ್ ಎಲ್ಲ ಚೆಕ್ ಮಾಡ್ತಾರೆ ಇಲ್ಲಿ. ಚೆಕ್ ಮಾಡ್ಕೊಂಡು ಆಚೆ ಬಂದ್ರೆ ಫುಲ್ಲು ಮಳೆ ಮಳೆ ಇನ್ನೂ ನಿಲ್ತಾನೆ ಇಲ್ಲ, ಸುರಿತಾನೆ ಇದೆ. ಇದೇನು ತಿರುಪತಿಗೆ ಬಂದಿದೀವ, ಕೂರ್ಗ್ ಬಂದಿದೀವ, ಒಂದು ಗೊತ್ತಿಲ್ಲ. ಕತೆ ಎಲ್ಲ ಜೀವನ. ಹಾ
ಇವತ್ತೇ ಬರ್ಬೇಕಾ ಮಳೆ?
ಇವತ್ತೇ ಬರ್ಬೇಕಾ? Guys welcome back,
Welcome back to our new vlog.
welcome back to second day in Tirupati.
Tirupati.
ನಾವು ಗೋವಿಂದ ಶ್ರೀನಿವಾಸ ದರ್ಶನ ಮಾಡೋಣ ಅನ್ಕೊಂಡು ಖುಷಿ ಖುಷಿಯಿಂದ ಮಲಗಿದ್ದು ಎದ್ರೆ ಎರಡು ರಾತ್ರಿ ಎಲ್ಲ ಮಳೆ ಅಂತೆ.
ಜೋರ್ ಮಳೆ,
ನನಗೆ ಗೊತ್ತಿಲ್ಲ, ನಾನು ದಾಳ ಗಾಳ ನಿದ್ರೆ ಸುಸ್ತಾಗ್ಬಿಟ್ಟಿದ್ದು. ಎರಡು ಗಂಟೆಯಿಂದ ಮಳೆ ಅಂತ ಬೆಳಿಗ್ಗೆ ತನಕ. ಇವಾಗ್ಲೂ ಈಗಲೂ ಮಳೆ ಬರ್ತಾ ಇದೆ, ಬರ್ತಾನೇ ಇದೆ.
ಈಗ್ಲೂ ಮಳೆ ಬರ್ತಾ ಇದೆ.
ಏನ್ ಕತೆನೋ ಗೊತ್ತಿಲ್ಲ. ನಮ್ ದರ್ಶನ ಎಲ್ಲ ಹೆಂಗಾಗುತ್ತೋ ಏನೋ. ಅಲ್ಲಿ ನಿಂತ್ಕೊಳಕ್ ಜಾಗ ಸಿಗುತ್ತಾ? ಇರುತ್ತೆ, ಬಟ್ ಓಡಾಡಕ್ ಆಗಲ್ಲ.
ಮಳೆ ಆದ್ರೆ ಎಲ್ಲಾ ಗಜಿ ಬಿಜಿ ಗಜಿ ಬಿಜಿ ಆಗೋಗಿರುತ್ತೆ. ಮತ್ತೆ ಬೇರೆ ದೇವಸ್ಥಾನಗಳು ನೋಡ್ಬೇಕು ನಾವು, ಅದೆಲ್ಲ ಮಿಸ್ ಆಗುತ್ತೆ.
ಇವಾಗ ನಮ್ ಮೂರ್ ದೇವಸ್ಥಾನ ಲಿಸ್ಟಲ್ಲಿ ಹಾಕಿದ್ಲು, ಅದೆಲ್ಲ ಈಗ ನೋಡಕ್ ಓಡಾಡಕ್ ಆಗಲ್ಲ. ಏನ್ ಮಾಡೋಕ್ಕೂ ಗೊತ್ತಿಲ್ಲ ಗೈಸ್, ದಿನ ಹೆಂಗಿರುತ್ತೋ ಗೊತ್ತಿಲ್ಲ. ನಾವ್ ದರ್ಶನ ಅಂತೂ ಮಾಡ್ತೀವಿ, ಬಾಕಿ ಎಲ್ಲ ಹೆಂಗಾಗತ್ತೆ ಹೋಗ್ತಾ ಹೋಗ್ತಾ ತೋರಿಸ್ತೀವಿ. ನಮ್ ಚೌರಿ ನೋಡಿ ಹೆಂಗ್ ಕೂತ್ಕೊಂಡು ಸವಿತಾವನೆ. ನಮ್ ಕುಶಾಲ್ ನಗರದಲ್ಲೂ ಹಿಂಗೆ ಇರ್ತದೆ, ಇಲ್ಲಿ ಬಂದ್ರು ಹಿಂಗೆ ಐತಲ್ಲ. ಇದೇನು ಎಲ್ಲೋದ್ರು ಹಿಂದೆ ನೋಡ್ಬೇಕಲ್ಲ ನಾನು ಅಂತ.
ಅವ್ರ ಬಂದ್ರೇನೆ ಹಿಂಗೆ ಅನ್ಸುತ್ತೆ.
<laughs> Guys, first ನಾವು ಇಲ್ಲಿ ಇಳಿದ್ಬಿಟ್ಟು ಬಂದಿರೋದು ಮೇಲ್ಗಡೆ, ಬೆಟ್ಟದ ಮೇಲ್ಗಡೆ ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು. ಇದು ನೋಡಿ, ವೇಣುಗೋಪಾಲ ಸ್ವಾಮಿ ವಾರಿ ಆಲಯಂ ಆಲಯಂ ಇದೆ ವೇಣುಗೋಪಾಲ ಸ್ವಾಮಿ ಟೆಂಪಲ್. ಗಗನ, ಹೆಂಗಿದೆ ಪರಿಸ್ಥಿತಿ?
ಹ್ಮ್ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ.
ಕ್ರಿಟಿಕಲ್ ಆಗಿದೆ. ನಾವು ಎಲ್ಲೋ ಕೂರ್ಗೆ ಹೋಗಿ ಬಂದ್ಬಿಟ್ಟಿದೀವೋ ಇಲ್ಲ ಇಲ್ಲಿ ತಿರುಪತಿ ಬಂದಿದ್ದೋ ಗೊತ್ತಾಯ್ತಲ್ಲ, ಅಷ್ಟು ಫಾಗು. ಅಯ್ಯೋ ದೇವ್ರೇ,
ಚಳಿ ಚಳಿ ಚಳಿ
ಚಳಿ ಆಗ್ತಾಯಿದೆ. ನಾವು ಜ ಚಳಿ ಮಳೆ ಬರುತ್ತೆ ಅಂತ ಐಡಿಯಾನು ಇಲ್ಲದೆ ಏನು ರೈನ್ ಜಾಕೆಟ್ಸ್ ಎಲ್ಲ ಏನು ತಂದಿಲ್ಲ. ಓ ಇರೋಣ, ಆಯಿತು ಆಯ್ತು ಇರೋಣ, ಬರ್ತೀವಿ. ಓಹೋ, ಇಲ್ಲಿ ನೋಡಿ ತಿಂಡಿನ, ಪಕೋಡ ಪಕೋಡ. ಯಪ್ಪ ಚಳಿ ಅಲ್ಲಿ ಬರ್ತಾವ್ರೆ.
ಇಲ್ಲ
ಚಳಿಗೆ ಬಿಸಿ ಬಿಸಿ ಕಾಫಿ.
ಮಳೆ ಬರ್ಲಿ, ಅರೆ ಚಳಿ ಬೇಡ.
ಏ ಚಳಿ ಇರ್ಲಿ ಮಳೆ ಬೇಡ ಅಂತ ನಾವು, ನಿಂಗೆ ಚಳಿ ಬೇಡ ಅಂತ ನೀವು.
ಜಾಕ್
ಚಳಿ ತಿಳಿಯಕೈತ
ಚಳಿ ಇದೆ, ನೀವು ಜಾಕೆಟ್ ಹಾಕೊಂಡು ಟೊಪ್ಪಿ ಹಾಕೊಂಡಿದ್ರೆ ಗೊತ್ತಾಯ್ತಾ ಇಲ್ಲ.
ಇದ್ಯಾಕಪ್ಪ ಎರಡ್ ಪ್ಲೇಟು?
ನಮ್ಮ ಪಕೋಡ ಹೇಳಿದಾರೆ.
ಎಲ್ಲಿ ಉಳ್ಕೊಳ್ಳೋ ನಾವು ಒಂದೊಂದು ಪೀಸ್ ಕಳೀತವ.
ತಿಂಡಿ ತಿಂದಿಲ್ವಲ್ಲ ಅಂತ.
ಹಾಂ, ತಿಂಡಿ ತಿಂದ
ನಮ್ಮ ಫ್ರೆಂಡ್ಸ್ ಅದೆಲ್ಲ ಹೋಗ್ಬಿಟ್ಟು ಫೋಟೋ ತೆಗ್ಸ್ಕೊತಾರೆ ಅಂತ ಇನ್ನೂ ಬಂದಿರ.
ಕಾಫಿ ಚೆನ್ನಾಗೈತೆ ಮಳೆಗೆ.
ಚೆನ್ನಾಗಿದೆ, ಇಲ್ಲ ಚೆನ್ನಾಗಿ ಕಾಪಿ ಕೊಡ್ತಾನೆ. ನಾವು ರೂಮ್ ಮಾಡ್ಕೊಲ್ಲ, ಇಲ್ಲ ಚೆನ್ನಾಗಿ ಕೊಡ್ತಾರೆ. ಹಾಂ, ಚೆನ್ನಾಗಿ ಮಾಡ್ತಾರೆ.
ಆ್ಯನಿವರ್ಸರಿ ಸರ್ಪ್ರೈಸ್, ಸಚಿನ್ಗೆ ಸರ್ಪ್ರೈಸ್, ಒನ್ ಮೋರ್ ಸರ್ಪ್ರೈಸ್.
ಏನು?
ನೋಡಿ ಗೈಸ್, ಗಗನ ಸಚಿನ್ ಅಂತ ಐತೆ.
ಓಹೋ, ಅದು ಬೇರೆ.
ಹ್ಞೂ ಮದುವೆಗೆ ಮಾಡಿಸ್ಕೊಂಡಿರೋದು ವೇಸ್ಟ್ ಆಗ್ಬಿಡುತ್ತೆ ಅಂತ ಇನ್ನೊಂದ್ಸಲಿ ತಗೊಂಡೋಳು ಹಾಕೊಳಕ್ಕೆ.
ಇದ್ರಲ್ಲೂ ಗಗನ ಸಚಿನ್ ಅಂತ ಇದೆ.
ಹ್ಞೂ ಅಕ್ಕ ಬ್ಯಾಂಗಲ್ ಲಿಂಕ್
ಬ್ಯಾಂಗಲ್ ಲಿಂಕ್ ಇಲ್ಲ, ನಾನೇ ಇನ್ಸ್ಟಾಗ್ರಾಮ್ ಅವ್ರ ಹತ್ರ ಹೇಳಿ ತೌಸಂಡ್ ರುಪೀಸ್ ಪೇ ಮಾಡಿ ಮಾಡಿಸ್ಕೊಂಡಿರೋದು.
ಮಾಡಿಸ್ಕೊಂಡ್ರು.
ಅಲ್ಲ ಅವನು
ಕುಚ್ಚುಪುಡಿ
ಆಂಜನೇಯ.
ದೇವಸ್ಥಾನ ಬಂದಾಗ ಹಿಂಗೆ ಆಡ್ತಿರಲ್ ರೋಲು ದೇವಸ್ಥಾನದಲ್ಲೂ.
ದೇವರು ನಮ್ಮನ್ನ ಇಷ್ಟು ಖುಷಿಯಾಗಿ ಇಟ್ಟಿದ್ದಾನೆ, ಅದಕ್ಕೆ ದೇವ್ರಿಗೆ ಖುಷಿ ಆಯ್ತು ನಮ್ ನೋಡಿದ್ರೆ.
ನಿಜ.
ಎಂತೆಂತ ಎಂತೆಂತ ಸೃಷ್ಟಿ ಮಾಡಿದೀನಿ ನಾನು.
ಎಂತ ಎಂತೆಂತ ಮಾಸ್ಟರ್ ಪೀಸ್ಗಳು ಸೃಷ್ಟಿ ಮಾಡ್ಬಿಡಿನಪ್ಪ.
ಹಾಂ, ಏನ ಸಮಾಚಾರ?
ಹ್ಮ್
ಏನ್ ಸಮಾಚಾರ?
ಮಾತಂದ್ಬಿಟ್ಟಿಯಲ್ಲ, ಟ್ರಿಪ್ ಕರ್ಕೊಂಡು.
ಹ್ಮ್
ಮಳೆ ಕರ್ಕೊಂಬಂದಿಲ್ಲ ನೀ ಮೈಸೂರಿಂದ ನೀನು?
ಹ್ಞೂ,
ಮಳೆ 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 ಗೈಸ್, ಏನು ಕಾಣಿಸ್ತಾ ಇಲ್ಲ. ಹಾ, ಏನ್ ಬೇಕು
ಒಂದ್ ಹಾಟ್ ಬಾಕ್ಸ್, ಒಂದ್ ಕುಕ್ಕರು, ಒಂದ್ ಸಿಲಿಂಡ್ರು ಹಂಗೆ
ಅಯ್ಯ, ಹಾಟ್ ಬಾಕ್ಸ್ ಇಲ್ಲ, ಒಂದ್ ದೊಡ್ಡ ತಗೋ.
ತಗೊಳ್ಬಿಡು, ಎಲ್ಲ ಮಣ್ಣಾಕ ಅಡಿಗೆ ಮಾಡ್ಕೊಡ್ತಾರೆ ತಿನ್ನೋರಂತ.
ಶಿವಕುಮಾರ್ ಜೊತೆಗೆ.
ಒಳ್ಳೆ ಅಡುಗೆ ಮಾಡೋದು ಸಿಲಿಂಡರ್ ಎತ್ಕೊ ಹೋಯ್ತಿದ್ದಿಲ್ಲ ನೀನು.
ಇದೆಲ್ಲ ಚಿಕ್ಕ ಮಕ್ಳಿಗೆ ಎಷ್ಟು ಕ್ರೇಜು ಯಪ್ಪ.
ನೀನ್ ಹಾಕೊಂಬ ನೀನು ಮಾಡ್ತಾ ಇದ್ರ ಅಲ್ಲಿ
ಚಿಕ್ಕ ವಯಸ್ಸಲ್ಲಿ ನಾವು ಆಟಾಡ್ತೀವಿ ಅಡುಗೆ ಆಟ
ಇದು ಏನಾಯ್ತು ಲಕ್ಷಣಿಗೆ ಎಲ್ಲ ಐತೆ. ನಮ್ ಚಿಕ್ಕ ವಯಸ್ಸಲ್ಲಿ ಇನ್ವೆಸ್ಟರ್ ಐತಲ್ಲ ಏನೋ
ನೋಡಿ. ಅಯ್ಯೋ, ನಾವೀಗ ಇನ್ನೊಂದು ದೇವಸ್ಥಾನಕ್ಕೆ ಬಂದೀವಿ.
ಚಿಕ್ಕ ವಯಸ್ಸಲ್ಲಿ ಮನೆ
ದೇವಸ್ಥಾನದ ಹೆಸರು ಸದ್ಯಕ್ಕೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಮಗ.
ಯಾವ ದೇವಸ್ಥಾನ ಮಗ?
ಇನ್ನೂ ಅಲ್ಲೋಗಿ ತಿಳ್ಕೊಬೇಕು ಯಾವ ದೇವಸ್ಥಾನಕ್ಕೆ ಬಂದೀವಿ ಅಂತ. ನಾವು ಬಂದಿರೋದು ಪಾಪ ವಿನಾಶನಂ ದೇವಸ್ಥಾನಕ್ಕೆ ಗೈಸ್. ಹ್ಮ್
ಹಾಂ, ನಿಮ್ಮ ದೇವ್ರ ಹೆಸರು.
ಪಾಪ ವಿನಾಶನಂ.
ಪಾಪ ವಿನಾಶನ.
ಇಲ್ಲಿ ಸ್ನಾನ ಮಾಡಿದ್ರೆ ಪಾಪ ಎಲ್ಲ ಹೋದಂತ.
ಎಂತ ಡ್ಯಾಮ್ ಇದೆ ಅಂದ್ರೆ ಇಲ್ಲಿ.
ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ, ಆ ದೇವಸ್ಥಾನಕ್ಕೆ ಹೋದ್ರೆ ಅದ್ರದ್ದು ಸ್ವಲ್ಪ ವಿಶೇಷತೆ ಏನೇನು ಅಂತ.
ಸ್ನಾನ ಮಾಡು.
ಹ್ಮ್
ಇದು ಪಾಪ ವಿನಾಶಿನಿ ಅಂತ ಅಂದ್ಬಿಟ್ಟು ಇಲ್ಲಿ ನೀರ್ ಬೀಳ್ತಿರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ ಅಂತ.
ಓ ಅಯ್ಯೋ, ಈಗ ಮಾಡಿದ್ರೆ ಮಹಾನೀರು.
<laughs> ನಾವು ಆಲ್ರೆಡಿ ಬೆಳಗ್ಗೆಯಿಂದ ಮಾಡ್ತಾನೆ ಇದೀವಿ.
ಈ ನೀರಲ್ಲಿ ಎಲ್ಲಿ ಮಾಡಿದ್ರಿ?
ಅಲ್ಲ ಹೇಳಿದ್ದು, ಬೆಳಗ್ಗೆ ಸ್ನಾನ ಮಾಡ್ತಾನೆ ಇದೀವಿ, ಮಳೆ ಬರ್ತಾನೆ ಇದೆ. ಡ್ಯಾಮ್ ಇದೆ ಗೈಸ್ ಇಲ್ಲಿ, ಪಾಪ ವಿನಾಶನಂ ಡ್ಯಾಮ್ ಅಂತಾನೆ ಇದು. ನೋಡಿ ಅಪ್ಪ, ಇಲ್ಲಿ ಸಿಕ್ಕಾಪಟ್ಟೆ ಸ್ಟೀಪ್ ಇದೆ ಇಲ್ಲಿ, ಫುಲ್ ಕೆಳಗಡೆ ಇಷ್ಟು ದೊಡ್ಡ ಡ್ಯಾಮ್ ಕಟ್ಟಿದಾರೆ ಮೇಲೆ.
ಸ್ನಾನ ಮಾಡಿ
ಇದಕ್ಕೆ ಈ ನೀರು ಸ್ನಾನ ಮಾಡಿದ್ರೆ ಪಾಪ ವಿನಾಶನ ಆಗತ್ತಂತೆ, ನಾಶ ಆಗತ್ತಂತೆ.
ಎಲ್ಲ ಪಾಪ ವಿನಾಶ ಆಗುತ್ತೆ ನೋಡಿ.
ಯಾರು
ನಾವು ಹ್ಞೂ
ಇವರಿಬ್ರು ಹೊಸ ಮದುವೆ ಗಂಡು ಹೆಣ್ಣು ಬರ್ತಾರೆ.
ಹಾ, ಸ್ನಾನ ಮಾಡ್ತಾರಲ್ಲ ಪಕ್ಕದ ಹೋಗಿ.
ಆ ಯೌವನ ಇರ್ಬೇಕು ಕಣ, ಯಾವಾಗ್ಲೂ ಇಟ್ಕೋಬೇಕು ಹುಮ್ಮಸ್ಸು. ತಗ್ಸ್ಕೊಳ್ಳಿ ತಗ್ಸ್ಕೊಳ್ಳಿ. ಗಂಗಾದೇವಿ, ಇದು ಗಂಗಾದೇವಿಯ ಪಾಪ ವಿನಾಶನ ದೇವಸ್ಥಾನ. ಇಲ್ಲಿ ಡ್ಯಾಮು ಕಟ್ತೀನಿ ಅಂತ ಹೆಂಗಾರ will power ಬರುತ್ತೆ ಮಗ, ಎಷ್ಟು ಟೀಪ್ ಐತೆ ಗೊತ್ತಾ? ಯಪ್ಪ, ಆಳ ಆಳ ಅತಿ ಆಳ, ಫುಲ್ ಕೆಳಗುಂಟು. ಏ ಇಲ್ಲಿಂದ ಕಟ್ಟೋರೆ ದೊಡ್ಡ ಡ್ಯಾಮು.
ನೀರ್ ಹತ್ರಕ್ಕೆ ಹೋಗ್ಬಿಡಿ ಅಂತ ಹಾಕೋ, ನೀರ್ ಹತ್ರಕ್ಕೆ ಹೆಂಗ್ ಹೋಗೋದು ಇಲ್ಲಿಂದ?
ಹಾ ಈಗ ನಾವು ಇಲ್ಲಿ ಕೆಲಸ ಮುಗೀತು, ಹೊರಡ್ತಾ ಇದೀವಿ. ಇದೊಂದು ಕೋತಿ ಕಾಯಿ ಮಾಡ್ಬಿಡಿ. ಹೆಂಗೆ ಎಷ್ಟು ಆರಾಮಾಗಿ ಕೂತೈತೆ ಚಿಲ್ ಮಾಡ್ಕೊಂಡು. ಈಗ ನಾವು ಹೋಗ್ತಾ ಇದೀವಿ ಪಾಪ ವಿನಾಶಿನಿ ಟೆಂಪಲಿಂದ.
ಹ್ಮ್
ಹಾ ಎಲ್ಲ ಶಿವಕುಮಾರ್ ತಿನ್ಕಂಡ.
ಯಾಕಪ್ಪ
ಪಾಪ ಗುರು, ಹುಡುಗನ್ ನೋಡು ಸ್ವರ್ಗ ಹೋಗಿದ್ದಾನಪ್ಪ ಗುರು.
ಏ ಬುಡ್ರ ಈಗ ಸಣ್ಣ ಆಗೋನ್ ಶಿವಕುಮಾರ್, ಈಗ್ಲಾರು ಬಿಡಿ ಅವನ್ಗೆ.
ತಿನ್ಲೇ ಇಲ್ಲಪ್ಪ ನಾನು, ಸುಳ್ಳು ಹೇಳ್ತೀರ
ಶಿವಕುಮಾರ್ ಗೈಸ್ ಊಟನೇ ಬಿಟ್ಬಿಟ್ಟವನೆ, ಊಟ ಮಾಡ್ತಾ ಇಲ್ಲ. ಸ್ವಲ್ಪ ಹೇಳಿ, ಸ್ವಲ್ಪ ಹೇಳಿ ಊಟ ಮಾಡಿ ಶಿವಕುಮಾರ್.
ಹಂಗೆ ಅಷ್ಟೆಲ್ಲ ಸುಳ್ಳು ಹೇಳ್ಬಾರ್ದು. ಊಟ ಮಾಡ್ತಿದ್ದೀನಿ
ನೋಡಿ ಎಷ್ಟು ಸಣ್ಣ ಆಗೋನ್, ನೀವೇ ನೋಡಿ ನೋಡಿ ತೋರ್ಸೋ
ನೋಡಿದ ಕಣ, ಇನ್ನೇನ್ ತೋರ್ಸ್ಲಿ ಮಗ?
ತೋರ್ಸು.
ಪೇ ಪೇ ಆಪ್ಷನ್ ಇದ್ರೆ ಕಳ್ಸಿ ಹತ್ತತ್ತು ರೂಪಾಯಿ.
ಹತ್ತತ್ತು ರೂಪಾಯಿ ಕಳ್ಸ್ಕೊಳ್ಳಿ, ಊಟ ಕೊಡಿಸ್ತೀವಿ ಶಿವಕುಮಾರ್ಗೆ.
ಬೇಡ ಛೇ.
ಇವನ್ ಸಣ್ಣ ಆಗೋಣ,
ನೋಡಿ ಇವನು ಇವ್ರೊಬ್ನೇ ಮಗ ಮೋಟಿವೇಟ್ ಕೊಡೋದು ಯಾವಾಗಲೂ.
ಯಾರು ಒಪ್ಪಿದ್ರು, ಇಡೀ ಪ್ರಪಂಚ ಒಪ್ಪಿದ್ರು ಒಬ್ಬ ಉದಯ್ ಮಾತ್ರ ಒಪ್ಪಲ್ಲ.
ಇವನು ಒಪ್ಪಲ್ಲ,
ಇವನ್ ಸಣ್ಣ ಆಗೋಣ,
ನೀ ಏನೇ ಮಾಡು ಒಪ್ಪಲ್ಲ ಇವನು.
ಇವನ್ ಉದ್ದಾಗೋಣ, ಇವನ್ ತಿಂತ ಅಲ್ವಾ?
ಚೆನ್ನಾಗಿ ತಿಂದವನೆ.
ನೀನ್ ಇಷ್ಟಿಂದ ಕ್ಯಾಮರಾ ಮುಂದೆ ಬಂದ್ಬಿಟ್ಟು ಡಯಟ್ ಆಡ್ತಾ ಇರೋದು.
ಸುಳ್ಳು ಹೇಳಕ್ಕಾರ ಇದ್ದು ಬರೋದೇನು? ಎಲ್ಲ ತಿಂದೆ ನಾನು.
ಬೆಳಗ್ಗೆ ಪಕೋಡ ಎಷ್ಟು ತಿಂದ ಅಂತ ಇವ್ರು ಇವ್ರ ಅಪ್ಪ ಅಮ್ಮನ್ ಕೇಳಪ್ಪ, ನಿಮ್ಮ ಅಪ್ಪ ಅಮ್ಮನ್ ನಾಲ್ಕು ಪ್ಲೇಟು.
ಎಲ್ಲಿ ತಿಂದೆ ಹೇಳಪ್ಪ, ಕೇಳಪ್ಪ. ಆಯ್ತು, ನೀನ್ ಹೇಳ್ಬೇಕು ಅವ್ರುವೆ. ಒಂದು ತಿಂದಿಲ್ಲ,
ಜಿಯೋಗ್ರಫಿಕ್ ಲೊಕೇಶನ್ ಎಲ್ಲ ಹಾಕಾಗಲ್ಲ, ಎಲ್ಲಿ ತಿಂದೆ ಎಲ್ಲಿ ತಿಂದೆ.
ಒಂದು ಪಕೋಡನೂ ತಿಂದಿಲ್ಲ.
ಶೌರ್ಯ ಎಷ್ಟು ಗಂಟೆ ಪಾಪ ಫೋನ್ ಪೇ ಮಾಡಿದ್ದೀನಿ, ನನ್ ನನ್ಗೆ ನನ್ನ ಜೊತೆ ಬಂದ್ಬಿಟ್ಟ. ಎಲ್ಲಿ ತಿಂದೆ ಏನ್ ತಿಂದೆ ಎಲ್ಲ ಹೇಳಕ್ಕಾಗಲ್ಲ ಅಂತ.
ಇವ್ರು ತಿದ್ದಿದ್ದೆ ಬಿಡಿ ಗೈಸ್, ನಿಜ ಜೀವನ ಪರ್ಯಂತ ನಿಲ್ಸಲ್ಲ ಇವ್ರು, ಹಿಂಗೆ ಕಿತ್ತಾಡ್ತಾನೆ ಇರ್ತಾರೆ. ಇದು ಇವತ್ತಿನ ನಮ್ಮ ಮೂರನೇ ದೇವಸ್ಥಾನ. ಮೂರನೇ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಆಕಾಶ ಗಂಗಾ.
ಬರೀ ಗಂಗಾ ನೋಡ್ಕೊ ಬಂದು ಈಗ ಆಕಾಶ ಗಂಗಾ.
ಆಕಾಶ ಗಂಗಾ
ಸ್ವಲ್ಪ ಮೇಕ್ ಬಂದ್ರೆ ಆಕಾಶ ಗಂಗಾ, ಕೆಳಗಿದ್ದ ಬರೀ ಗಂಗಾ.
ಫುಲ್ ಫಾಗು,
ನೋಡ್ಕೊಂಡ್ ಬಂದ್ರಪ್ಪ ದಯವಿಟ್ಟು.
ಫಾಗಲ್ಲಿ ದೇವರ ದರ್ಶನ ಮಾಡ್ತಾ ಇದೀವಿ ನಾವು.
ಮಗ ಹೋಗಿರೋ ಹೋಗಿರೋ ಮುಂಚೆನೆ ಪಡ್ತಾ ಆಗ್ಬೇಕು.
ಪರಿಚಯ ಐತಲ್ಲ ಗುರು ದೇವಸ್ಥಾನಕ್ಕೆ ಬಂದು.
ದೇವಸ್ಥಾನದಲ್ಲಿ
ಒಳ್ಳೇದಾಯ್ತು.
ಬುಡ ನೀನ್ ಕರ್ಮನಾಗ ತಗೋದ್ರು ಬಿಡ ಚಪ್ಲಿ ಜೊತೆ.
ಇನ್ನೂರ.
ಅವ್ರ ಅದ್ರ ಜೊತೆ ಕರ್ಮ ಬೇಡ ಪ್ಲೀಸ್.
ಬಿಡ, ಬೇಜಾರು ಮಾಡ್ಕೊಡು ಹೋಲಿ, ಸಿಗುತ್ತೆ.
ಡಿಟೆಕ್ಟಿವ್
ಏನಾಯ್ತು?
ಶಿವಕುಮಾರ್ ಚಪ್ಲಿ ಕತ್ ಬಿಡೋರು.
ವಾ,
ಸುಮ್ನೆ ಬೇಡ, ಗಾಡಿಲೇ ಬಿಟ್ರ ನಾವೆಲ್ಲ ಗಾಡಿಲಿ ಬಿಟ್ಟಿಲ್ವಾ?
ಹಾ, ಚೆನ್ನಾಗಿ ಸರಿ ಇಲ್ಲ ಈಗ.
ಮರ್ತು ಬಿಟ್ಟೆ ಕಣ, ಎಲ್ಲ ಪುಟ್ಟಿಗಳು ನೋಡು, ನಾನು ಒಬ್ಬ ತಂದೆ.
ನೋಡ
ಇಲ್ಲ ಐತೆ ಕಣ,
ಇವರು ಇವ್ರು
ಇಲ್ಲೇ ಗೊತ್ತಾಯ್ತು ಈಗ ಇಲ್ಲಿ ಟೈಮ್ ಇರೋದೇ ಗೊತ್ತಾಯ್ತು. ಗಗನ ಕಣ ಐಡಿಯಾ ಕೊಟ್ಟಿದ್ದು ಮುಚ್ಚಿಡು ಅಂತ.
ಯಾಕೆ ಇಷ್ಟು ಬೇಗ ಕೊಟ್ಟೆ?
ನಾನ್ ಹೇಳ್ಕೊಡ್ಲಿಲ್ಲ ಅವ್ರ.
ಒಳ್ಳೆ ಪ್ರ್ಯಾಂಕ್ ಕಣ. ಅಯ್ಯೋ ಇದಕ್ಕೆ ಹೊಡಿ ಹೊಡಿ ಹೊಡಿ, ಕಂಟೆಂಟ್ ಬೇಕು
ಹ್ಞೂ, ಹೊಡಿಬೇಕು ನೀನು.
ಶಿವಕು ಗಗನ ಶಿವಕುಮಾರ್ಗೆ ಹೊಡೆದಿದ್ದಾದ್ರೂ ಏಕೆ ಅಂತ ಹಾಕ್ತೀವಿ ನಾವು.
ಹೊಡಿಬಾರ್ದು.
ಇಲ್ಲಿ ಖುಷಿ, ಹೈಯೆಸ್ಟ್ ಹ್ಯಾಪಿನೆಸ್ ಇವಳಿಗೆ ಆಗಿದ್ದು.
ಎಲ್ಲ ಏನೇನು
ಎಲ್ಲಿ ಅವ?
ನಮ್ಗೆ ನೋಡಿ ಎಷ್ಟು ಖುಷಿ ಪಡ್ತಾರ ಜನ.
ಹಾ ಕಣ್ಣ,
ಅಯ್ಯೋ ಶಿವ,
ಲೋ, ನಿನ್ಗೆ ಏನೇ ಆದ್ರೂ ಜನ ಖುಷಿ ಕಣ.
ಖುಷಿ ಕಣ. ಹಾ, ಆಕಾಶ ಗಂಗೆಯ ದರ್ಶನ ಆಯ್ತು. ಇಲ್ಲಿ ಇನ್ನೊಂದಿತ್ತು, ಏನ್ ಗೊತ್ತಾ, ಅಂಜನಾ ದೇವಿ ಮತ್ತೆ ಬಾಲಾಂಜನೇಯ ಟೆಂಪಲ್ ಅದೇ ಇದ್ದಿದ್ದು.
ಹಾ ನೋಡಿಲ್ವಾ?
ಹಾ, ಅದೇ ಇದ್ದಿದ್ದು ಹೇಳ್ತಾ ಇದೀನಿ.
ಎಲ್ಲಿತ್ತು? ಅದೇ ತಾನೇ ಇದ್ದಿದ್ದು.
ಅದೇ ಅದೇ ದರ್ಶನ ಮಾಡಿದ ಅದೇ ನಾವು.
ದೇವಸ್ಥಾನದ ಹೆಸರು ಅದು ಆಕಾಶ ಗಂಗೆ ಅಂತ. ಆದ್ರೆ
ಅಲ್ಲಿ ದೇವ್ರು ಇರೋದು ಅದು ಬಾಲಾಂಜನೇಯ, ಅವರಮ್ಮ ಅಂಜನಾದೇವಿ.
ದೇವರಿರೋದು ಬಾಲಾಂಜನೇಯ ಮತ್ತೆ
ಹ್ಞೂ, ನಾವಲ್ಲೋಗಿ ಆಗಿದ್ದು.
ಗೈಸ್, ನಾವೀಗ ನಾಲ್ಕನೇ ದೇವಸ್ಥಾನ ಇವತ್ತು ಜಾಪಾಳ ತೀರ್ಥಮ್ ಅನ್ನೋ ದೇವಸ್ಥಾನಕ್ಕೆ ಹೋಗ್ತೀವಿ, ಆಂಜನೇಯ ಟೆಂಪಲ್.
ಇದು ಒಂದು ಹಾ ಜಾಪಾಳಿ ತೀರ್ಥಮ್ ಅಂತ ಆಂಜನೇಯನ ಟೆಂಪಲ್.
ಜಾಪಾಳ ತೀರ್ಥ ಆಂಜನೇಯ ಟೆಂಪಲ್ ಇದು
ಆ ಇಲ್ಲಿ ಒಂದು ಮರದಲ್ಲೇನೆ ಆಂಜನೇಯ ಬಂದಿದೆ, ಅದು ಅಲ್ಲಿದೆ, ತೋರಿಸ್ತೀವಿ. ಆಮೇಲೆ ಇಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಈ ತರ ಎಲ್ಲ ಕಲ್ಲನ್ನ ಜೋಡಿಸ್ತಾರೆ ಏನಾದ್ರೂ ಮನ್ಸಲ್ಲಿ ಅನ್ಕೊಂಡು.
ಅನ್ಕೊಂಡು ಆಸೆ ಪಟ್ಕೊಂಡು ಈಡೇರ್ಲಿ ಅಂತ ಈ ಥರ ಕಲ್ ಕಟ್ಟೋದು.
ಹ್ಮ್ ಅಂಡ್ ಲಾಸ್ಟ್ ಟೈಮ್ ಬಂದಾಗ ನಾವು ಕಟ್ಟಿದ್ವಿ, ಎಲ್ಲ ಈಡೇರಿದೆ. ಲಾಸ್ಟ್ ಟೈಮ್ ಕಟ್ಟಾದ್ಮೇಲೆ ನಾವು ಇವತ್ತೇ ಬರ್ತಾ ಇರೋದು. ಅದು ಕಟ್ಟಿನೇ ಒಂದು ಏಯ್ಟ್ ಇಯರ್ಸ್ ನೈನ್ ಇಯರ್ಸ್ ಆಗಿದೆ.
ಹತ್ತು ವರ್ಷ ಅದೇ ಆಲ್ಮೋಸ್ಟ್ ನೈನ್ ಇಯರ್ಸ್ ಹತ್ರ ಆಗಿದೆ.
ಹಾ ಅನ್ಕೊಂಡಿರೋದೆಲ್ಲಾನು ಆಗಿದೆ. ಸಚಿನ ಮದ್ವೆ ಆಗ್ಲಿ ಅಂತ ಅನ್ಕೊಂಡಿರ್ಲಿಲ್ಲ ಅವಾಗ, ಇನ್ನು
ಅಯ್ಯೋ, ಅವಾಗಿನ್ನೂ ತಾನೇ ನಾವು ಫ್ರೆಂಡ್ಸ್.
ಸೆವೆನ್ ಏಯ್ಟ್ ಇಯರ್ಸ್ ಆಗಿದೆ. ಸೊ ಇಲ್ಲಿ ನೋಡಿ ಎಷ್ಟೊಂದೆಲ್ಲ ಕಟ್ಟಿದ್ದಾರೆ.
ನೋಡಿ ಎಷ್ಟು ಕಟ್ಟಿದ್ದಾರೆ,
ನೀವು ಯಾರಾದ್ರೂ ಬಂದ್ರೆ ನಿಮ್ಗೆ ನಂಬಿಕೆ ಇದ್ರೆ ನೀವು ಅರ್ಸ್ಕೊಂಡು ಕಟ್ಬೋದು.
ಹಸ್ಕೊಂಡು ಕಟ್ಟಿ ತೀರ್ ಮೇಲೆ ಬಂದೆ ದೇವ್ರಿಗೊಂದು thanks ಹೇಳ್ಬಿಡಿ ಅಷ್ಟೇ.
ನಾವೇನ್ ಅರ್ಸ್ಕೊಂಡಿದ್ವಿ ಅಂತನಾ, ನಾವು ನಮ್ಮ ಹತ್ರ ಮನೆ ಇರ್ಲಿಲ್ಲ ಅವಾಗ, ನಾವು ಬಾಡಿಗೆ ಮನೇಲಿದ್ವಿ, ಸ್ವಂತ ಮನೆ ಇರ್ಲಿಲ್ಲ.
ಸ್ವಂತ ಮನೆ.
ಸ್ವಂತ ಮನೆ ಕಟ್ಟೋ ಥರ ಆಗ್ಲಿ ತಗೊಳ್ಳೋ ಥರ ಆಗ್ಲಿ ಅಂತ ಅನ್ಕೊಂಡ್ವಿ. ನಮ್ಮಪ್ಪ ಸ್ವಂತ ಮನೆ ತಗೊಂಡ್ರು. ಆಮೇಲೆ ನನ್ನ ತಂಗಿ ಅವಾಗಿನ್ನೂ ಟೆಂತ್ ಸ್ಟ್ಯಾಂಡರ್ಡ್, ಅವಳನ್ನ ಬಿಟ್ಟು ಬಂದಿದ್ವಿ. ಅದಕ್ಕೆ ನಮ್ಮಪ್ಪ ಚೆನ್ನಾಗಿ ಓದ್ತಾ ಇದ್ಲು ಅವಳು, ನೈಂಟಿ ಫೈವ್ ಪರ್ಸೆಂಟೇಜ್ ಬರಲಿ ಅಂತ ಕೇಳ್ಕೊಂಡಿದ್ರು. ಅವಳು ಟೆಂತಲ್ಲೂ ತಗೊಂಡ್ಲು, ಪಿ ಯು ಸಿಲೂ ತಗೊಂಡ್ಲು, ಇಂಜಿನಿಯರಿಂಗಲ್ಲೂ ತಗೊಂಡ್ಲು, ಎಲ್ಲದರಲ್ಲೂ ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ತಗೊಂಡ್ಲು.
ಸೊ ಇರೋ ಕೋರಿಕೆಗಳೆಲ್ಲ ಈಡೇರಿದೆ.
ಮನೆನೂ ಆಯಿತು, ಒಳ್ಳೆ ಎಜುಕೇಷನ್ ಆಯಿತು ಅವಳದು.
ಹ್ಞೂ, ಅದಕ್ಕೆ ಇವಾಗ ನಮ್ಮ ಹೋಯ್ತಾರೆ ನೋಡಿ, ಒಂದು thanks ಹೇಳ್ಬಿಟ್ಟು ಬರೋಕೆ ಹೋಗ್ತಾರೆ.
ಅದಕ್ಕೆ ನಾವು ಕರ್ಕೊಂಡು ಹೋಗ್ತಾ ಇದೀವಿ ಹಿಂಸೆ ಮಾಡಿ, ಅಲ್ಲಿಗೆ ಹೋಗ್ಲೇಬೇಕು ದೇವಸ್ಥಾನಕ್ಕೆ ಅಂತ. ಆ್ಯಂಡ್ ಆಂಜನೇಯನ ದೇವಸ್ಥಾನ ಚೆನ್ನಾಗಿದೆ. ನನಗೆ ಆಂಜನೇಯನ ದೇವಸ್ಥಾನಗಳಂದ್ರೆ ಸುಕ್ ಸಖತ್ ಇಷ್ಟ. ಸೊ ಇಲ್ಲಿ ಚೆನ್ನಾಗಿದೆ.
ನೋಡಿ ಗೈಸ್ ಎಷ್ಟು ಕಟ್ಟಿದ್ದಾರೆ ಅಪ್ಪ. ಪೂರ್ತಿ ನಾವು ಕೆಳಗಡೆಯಿಂದ ಮೆಟ್ಲತ್ಕೊ ಬರ್ತೀವಿ ಅಷ್ಟಕ್ಕೂ ಲೆಫ್ಟು ರೈಟ್ ಎಲ್ಲ ಕಡೆ ಕಟ್ಟಿದ್ದಾರೆ ಹರ್ಸ್ಕೊಂಡು ಹರ್ಸ್ಕೊಂಡು.
ಸರಿ, ಅಲ್ಲಿ ಒಂದು ತಗೊಳ್ಳಿ.
ನೀವು ಬಂದಾಗ ನೆಕ್ಸ್ಟ್ ಟೈಮು ನಿಮ್ಗೆ ಯಾರು ಆಸೆಗಳು ಕೋರಿಕೆಗಳಿದ್ರೆ ಮಿಸ್ ಮಾಡದೆ ಕಟ್ಟಿ, ಆಯಿತಾ?
ಹಿಂಗ್ ಒಂದ್ ಪಾನ್ ಶಾಪ್ ತಗೊಂಡ್ವಿ.
ನೀವು ಕಟ್ಟರೋ ಮೂರು ಜನ ಮದುವೆ ಆಗಲಿ ಅಂತ
ವಾಪಸ್ ಬರ್ಬೇಕಂತೆ.
ಏ ಅಂದ್ರೆ ಯಾವಾಗಾದ್ರೂ ಬನ್ನಿ,
ಯಾವಾಗಾದ್ರೂ ಬಂದಾಗ. ಕೊನೆಗೂ ನಡ್ಕೊಂಡು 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 ಮೇಲೆ ಬಂದ್ವಿ.
ಮಳೇಲಿ ನಡ್ಕೊಂಡ್ ಬಂದ್ವಿ.
ತುಂಬ ದೂರ, ಒಂದು ಕಿಲೋಮೀಟರ್ ಅಂತೂ ಬಂದ್ವಿ. ಇಲ್ಲಿ ದೇವಸ್ಥಾನ ಕಾಣಿಸ್ತಿದೆ ನೋಡಿ,
ಹಾ ಅದು ತಗೊಂಬ, ಅದು welcome to Japali.
ಅಲ್ಲ ಕಟ್ಟಕ್ಕೆ ಅತ್ತಾಗಿತ್ತಾಗ ಇರ್ಬೇಕು, ಇಲ್ಲ ಏನೋ ಮೇಕ್ ಹೋಗಿ ಎಲ್ಲ ಹೋಗಿ
ಇಲ್ಲ
welcome to Japali, Japali Theertham.
ಮನೆ ಹೋಗಿ ಜಾಪಾಳಿ
ಇಲ್ಲಿ ನೋಡಿ ಸ್ಟೆಪ್ಸ್. ಬನ್ನಿ. ಮಳೆಗೆ ಸಿಬ್ನಿ ಅಪ್ಪ, ತಲೆ ಎಲ್ಲ ನೆಂದೋಯ್ತೈತೆ ಅಷ್ಟು ಮಳೆ. ಇದೇ ನೋಡಿ ಜಾಪಾಳ ತೀರ್ಥಂ ದೇವಸ್ಥಾನ.
ನಿಜವಾಗ್ಲೂ ಸ್ವರ್ಗದಲ್ಲೇ ಇದೆ ಅನ್ಸುತ್ತೆ.
ಹಾ
ಅಲ್ಲಿ ನೋಡಿ, ಅದು ಮರದಲ್ಲೇ ಬಂದಿರೋ ಆಂಜನೇಯ ಸ್ವಾಮಿ.
ಗೆದ್ದಲಲ್ಲಿ ಇಲ್ಲ ಮರನ ಅದು
ಅದ್ ಮರ ಅದು.
ಇದೆ ಅಂತೆ ನೋಡಿ, ಮರದಲ್ಲಿ ಬಂದಿರೋ ಆಂಜನೇಯ ಸ್ವಾಮಿ. ಎಲ್ಲ ಕೈ ಮುಕ್ಕಳಿಗೆ.
ಗೈಸ್ ನಾವೀಗ ಊಟಿಗೆ ಬಂದಿದೀವಿ. ಊಟಿ ಅಲ್ಲ
ಊಟಿ
ನೋಡಿ, ಇದೇ ಊಟಿ. ಇವಾಗ ತಿರುಪತಿ ಊಟಿ. ಒಂದ್ ಡ್ಯಾನ್ಸ್ ಮಾಡಿ ಶೌರ್ಯ.
ಮೇಘಗಳ ಬಾನಿನಲ್ಲಿ ಮರಗಳ ಮಧ್ಯದಲ್ಲಿ
ಗೈಸ್ ನೋಡಿ ಹೆಂಗಿದೆ ಕ್ಲೈಮೇಟ್ ತಿರುಪತಿಲಿ. ಇಲ್ಲಿ ಶ್ರೀವರಿ ಪಾದಲು ಅಂತ ಒಂದು ಜಾಗಕ್ಕೆ ಬಂದಿದ್ದೀವಿ. ಸೊ ಜಾಗ ಬಂದು ಈ ತರ ಇದೆ, ಫುಲ್ಲು ಫಾಗು, ಫುಲ್ಲು ಚಳಿ, ಮಳೆ ಬರ್ತಾ ಇದೆ, ಅಂಡ್ ಹಂಗೆ ಜನನೂ ಬರ್ತಾ ಇದ್ದಾರೆ.
ಇವನ್ ಯಾಕಪ್ಪ ಟೊಪ್ಪಿ ತಗೊಬಂದು?
Future me Yogesh uncle ಬುದ್ಧಿವಂತ ಬಾಲಕ ಅಂದ್ರೆ ಶಿವಕುಮಾರ್.
ನಿಜ ನಾನು ಹೇಳ್ತಾನೆ ಇರ್ತೀನಿ ತಾನೆ, ನಮ್ಮ ಅಪ್ಪನ್ ತರ ನಮ್ಮ ಅಪ್ಪನ್ ತರ ಉದಯ್ಗೆ, ಉದಯ್ನ ನಮ್ಮ ಅಪ್ಪನ್ ತರ ನಮ್ಮ ಅಪ್ಪನ್.
ನಾನೇ ನೋಡ್ತಾ ಇದ್ದಿಲ್ಲ ಫ್ಯೂಚರ್ ಮೀ.
ಯಾಕೆ ಸೈಲೆಂಟ್ ಆಗಿರೋದು?
ಏ ಎಲ್ಲ ಎಲ್ಲ ಹೋಗ ಏ ನಡಿ ನಡಿ ಬೇಡ ಬೇಡ. ಏ ಸುತ್ತಾಡ್ ಸಾಕಾಗದೆ ಬೇಡ ಬೇಡ ಬೇಡ.
ಏನ್
ಇಲ್ಲೊಂದು ಅಳಿಲ್ ನೋಡಿ ಹೆಂಗ್ ಬಂದೈತೆ, ಅದಕ್ಕೆ ಸೀಬೆಹಣ್ಣು ಕೊಟ್ಟರು ತಗೊಂಡ್ ತಿಂತೈತೆ. ಅಪ್ಪ ಹೆಂಗೈತೆ ಅಳಿಲು. ಓಯ್ ಬಿಟ್ಬಿಟ್ಟು
ಸಿಮೆಂಟ್ ಹೊಂಟೋಯ್ತಾ?
ಯಾಕೆ ಯಾರು ಎದುರಿಸ್ರು?
ಎದುರಿಸಿದ್ರ ಹೊಂಟೋಯ್ತು.
ಏ ಛೇ.
ಟೇಸ್ಟ್ ಚೆನ್ನಾಗಿಲ್ಲ ಅಂತ ಹೊಂಟೋಯ್ತಾ?
ನಾವೀಗ ಊಟಿಲಿದೀವಿ ಅನ್ನೋಕ್ಕೆ ಇನ್ನೊಂದು ಕಾರಣ,
ಭಯ
ನಾವು ಕೇಕ್ ಕೊಟ್ಟಿಲ್ಲ ಸಮಯ ನೋಡಿ.
ಇಲ್ಲಿ ಒಂದು ಗಾರ್ಡನ್ಗೆ ಬಂದಿದ್ದೀವಿ, ಪಾರ್ಕ್.
ಊಟಿ ನಾವು ನಾವು ಸುಳ್ಳು ಹೇಳ್ಬಿಟ್ಟು ತಿರುಪತಿಗೆ ಅಂತ ಊಟಿಗೆ ಬಂದ್ಬಿಟ್ಟಿದೀವಿ.
ಗೈಡ್ ಬೇರೆ ಕರ್ಕೊಂಡಿದೀವಿ ನಾವು.
ಏ ಅದಲ್ಲ ಅದಲ್ಲ,
ನೀರಲ್ಲಿ ಬೇಡ ಅದೇ ಅದೇ ಅದು
ಹಾಂ, ಗೈಡ್, ಪೇಯ್ಡ್ ಗೈಡ್.
ನಡ್ರಿ ನೋಡುವ ಆಯ್ತು, ಹತ್ರ ಹತ್ರಕ್ಕೆ ಹೋಗಿ ನೋಡು ನಡ್ರಿ.
ಜ್ಯೂಸ್ ಐತದಲ್ಲ ಅದು.
ಇದ್ಯಾಕ ರಾಜೇಗೌಡ್ರು ಫ್ಯಾನ್ಸ್ ಅಸೆಂಬಲ್ ಇದ್ಯಾಕ ಹೊಡಿತಿ?
ಅವ್ರು ಏನೋ ಹೇಳ್ತಾವ್ರ, ನೀನೇನೋ ಹೇಳ್ತಾ ಇದೀಯ.
ಅಯ್ಯೋ ಅದೇ ಅವು ಅವ್ನ್ ಕಂಡ್ರೆ ನಂಗೆ ಭಯ.
ನಡಿಯ ಸುಮ್ಮನೆ. ನೋಡಿ ಪಾರ್ಕಲ್ಲಿ ಇದೆ ಫೇಮಸ್ ಈ ರಾಕ್ಸ್ ಎಲ್ಲ ಇದೆ, ಮುಂದೆ ಫೋಟೋ ತೆಗ್ಸ್ಕೊತವ್ರೆ.
ನಡ್ರೋ.
ನಡ್ರ ಬೇಗ.
ನಡಿಯೋ ನಡಿಯೋ, ನಿನ್ನೆ ಲೇಟ್ ಆಯ್ತಿರಲಿ.
ನನ್ನಿಂದ ಸರಿ ಕಣ.
ಆ ರಾಕ್ಸ್ ಎಲ್ಲ ಆದ್ಮೇಲೆ ಈಗ ಚಕ್ರ ತೀರ್ಥಂ ಹತ್ರ ಬಂದಿದೀವಿ. ಇಲ್ಲಿ ಈ ತರ ನೀರು ಚಕ್ರ ತೀರ್ಥಂ.
ಹಂಗಂದ್ರೆ ಏನು ಮಗ? ನಮಗೆ ಬೇಡ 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 ಅಂದ್ರು ಸುತ್ಸಿ ಸಾಯಿಸ್ತಾರ. ಏನು ಇಲ್ಲ ಗೈಸ್, ಇಲ್ಲಿ ಒಂದ್ ಕಲ್ಲು ಐತೆ, ಇದೊಂದ್ ಚಕ್ರ ತೀರ್ಥ, ಏನು ಅಂತ ಗೊತ್ತಿಲ್ಲ, ಸುಮ್ನೆ ಹೋಯ್ತಾ ಇದ್ವಿ. ಬೇಡ ಕಣ್ರು, ಹನ್ನೆರಡು ಗಂಟೆ ಕ್ಯೂ ನಿಂತ್ಕೋಬೇಕು ಬಂದ್ರು, ಹನ್ನೆರಡು ಗಂಟೆಗೆ ಬಂದ್ರು ಕ್ಯೂ ನಿಂತ್ಕೋಬೇಕಂದ್ರೆ ಬಿಡ್ತಾ ಇಲ್ಲ.
ಆಡಿಯನ್ಸ್ ಬೈತಾರ ನೋಡು ಉದಯ್ ನಿನ್ಗೆ. ಏನ್ ಹಿಂಗಂತೀರ ಉದಯ್, ಏನ್ ಹಿಂಗಂತೀರ ನಮ್ಮ ಪವಿತ್ರ ಕ್ಷೇತ್ರಗಳಿಗೆ ನೀವು?
ಬೈದ್ರೇನು
ಹಾ
ಪವಿತ್ರ ಕ್ಷೇತ್ರಗಳಿಗೆ ಅಂತ ಇದೆ. ನಾನು ಹಿಂಗ್ ಹತ್ಬಿಟ್ಟು ಇಳಿಬೇಕು, ಅಲ್ಲೇ ಮನೇಲೇ ನೋಡಿ ಪವಿತ್ರ ಕ್ಷೇತ್ರ.
ಬರದ್ ಬಂದ್ಬಿಟ್ಟು ಬಾಳ್ ಕೆಡ್ತವನೆ. ಗೈಸ್ ಫೈನಲಿ ನಾವು ತಿಮ್ಮಪ್ಪನ ದರ್ಶನ ಮಾಡಕ್ಕೆ ಇನ್ನೇನು ಹೊರಡ್ಬೇಕು. ಈ ಗೇಟ್ ನಮ್ದು ಸರ್ವದರ್ಶನ ಇಲ್ಲಿ ಗೇಟ್ ಇದೆ, ಇಲ್ಲಿ ಹೋದ್ರೆ ನಮ್ಗೆ ಅಲ್ಲಿ ಕ್ಯೂ ಜಾಯ್ನ್ ಆಗ್ಬೋದು. ಇನ್ನು ಅಲ್ಲಿ ಫೋನ್ ಅಲ್ಲ ಇಲ್ಲ, ನಾವೆಲ್ಲ ಫೋನ್ ಎಲ್ಲ ಗಾಡಿಲೇ ಇಟ್ಬಿಟ್ಟು ಹೋಗ್ತೀವಿ. ಸದ್ಯಕ್ಕೆ ನಾವು ಎಲ್ಲ ಪ್ಯಾಂಟಲ್ಲಿ ಇದೀವಿ, ಪಂಚೆ ಹಾಕೋಬೇಕು, ಪಂಚೆ ಹಾಕೊಂಡು ಹೋಗ್ತೀವಿ ಗೈಸ್. ಫೋನ್ ಇಟ್ಬಿಡೋದಾ? ಇತ್ತೆ ಗೈಸ್, ಇನ್ನು ಸ್ವಲ್ಪ ಹೊತ್ತೇನು ಕಂಟೆಂಟ್ ಮಾಡಲ್ಲ, ದರ್ಶನ ಎಲ್ಲ ಮುಗಿಸಿ ಆಮೇಲೆ ಕಂಟೆಂಟ್ ಕೊಡ್ತೀವಿ ನಿಮ್ಗೆ ಏನಾಯ್ತು ದರ್ಶನ ಎಲ್ಲ ಹೆಂಗಾಯ್ತು ಅಂತ.
ಮೊಬೈಲ್ ಮೊಬೈಲ್ ಮೊಬೈಲ್
ಬಾಯ್ ಗೈಸ್, ನಾವು ದರ್ಶನ ಮಾಡ್ಕೊ ಬರ್ತೀವಿ.
ದರ್ಶನ ಮಾಡ್ಕೊಂಡು ಸಿಗ್ತೀವಿ, ಫೋನ್ ಅಲೋಡ್ ಇಲ್ಲ.
ಇಲ್ಲ ವ್ಯಾನಿಟಿ ಬ್ಯಾಗು ಅಕ್ಕ ಇಲ್ಲೇ ಇರ್ತಾರ.
ತಗೋ ಇಟ್ಕೋ ಫೋನ್, ತಗೋ ಫೋನ್ ತಗೊಳಮ್ಮ.
ಅಪ್ಪ ಫೋನ್.
ಬಾಳ್ಗಾಡ್ಸೋದೆಲ್ಲ ಮುಗಿಸ್ಬಿಟ್ಟು
ಆ
ನಾವು ಬರೋ ಗಂಟ ಅಕ್ಕ ಬ್ಲಾಗ್ ಮಾಡ್ತಾ ಇರ್ತಾರೆ.
ಬಾಯ್ ಗೈಸ್.
ಫೈನಲಿ ದರ್ಶನಕ್ಕೆ ಹೋಗ್ತಾ ಇದೀವಿ.
ಗೈಸ್ ತುಂಬಾ ಕಷ್ಟ ಆಗಿಲ್ಲ, ನಾಲ್ಕು ಅವರಲ್ಲಿ ದರ್ಶನ ಆಯ್ತು.
ಫೋರ್ ಅವರ್ಸ್ ದರ್ಶನ ಮುಗೀತು.
ಅಲ್ಲಿಂದನೂ ಪಾರ್ಕಿಂಗಿಗೆ ಹೋಗಿ ಫೋನ್ ತಗೊಂಬರಕ್ ಒನ್ ಅವರ್ ಆಯ್ತು.
ಈಗ ಆರು ಗಂಟೆ ಆಗಿದೆ, ನಾವು ನಿಂತಿದ್ದು ಒಂದು ಗಂಟೆಗೆ ದರ್ಶನಕ್ಕೆ. ಆರು ಗಂಟೆಗೆ ದರ್ಶನ
ಆ ನಾವಿನ್ನು ತಿರುಪತಿಲಿಲ್ಲ, ಊಟಿಲೇ ಇದೀವಿ.
ನೋಡಿ. ಯಪ್ಪ ಫುಲ್ ಫಾಗು ಗೈಸ್. ನೀಟಾಗಿ ಗೋಪುರನೂ ಕಾಣಿಸ್ತಾ ಇಲ್ಲ, ಎದುರುಗಡೆ ಮನುಷ್ಯರು ಕಾಣಿಸ್ತಾ ಇಲ್ಲ, ಅಷ್ಟಾಗಿದೆ.
ನಾ ಫೋಟೋ ವಿಡಿಯೋ ಏನ್ ಮಾಡ್ಕೊಳ್ಳಲ್ಲ ಅಂತ ಬೇಗ ತಗೊಬರೋ ಅಷ್ಟೊತ್ತಿಗೆ ಟೈಮ್.
ಇನ್ನೂ ಒಂದು ಫೋಟೋನು ತಗೊಂಡಿಲ್ಲ ನಾವು ತಿರುಪತಿಗೆ ಬಂದಿದ್ದೀವಿ ಅಂತ. ಈಗ ತಗೊಳ್ಳೋಣ ಅಂತ ಫೋನ್ ತಗೊಬಂದು ವಾಪಸ್ ಹೋಗ್ತಾ ಇದೀವಿ, ಒಂದು ಒಳ್ಳೆ ಫೋಟೋಗಳು ತಗೊಳ್ಳೋಣ ಅಂತ. ಹಾಂ, ನಮ್ಮ ಅಪ್ಪ ಅಮ್ಮನ ಅಲ್ಲೇ ಕೂರಿಸ್ಬಿಟ್ಟು ನಾವು ಫೋನ್ಗೇನೆಲ್ಲ ತರಕ್ಕೆ ಹೋಗಿದ್ವಿ.
ಮೊಬೈಲ್ ನಾಲ್ಕು ಅವರ್ ಫುಲ್ ಕೈ ಫ್ರೀ ಇತ್ತು. ಇನ್ನು ಮುಂದೆ ಕಷ್ಟ ಕೊಡು ಪಾಪ ಅದಕ್ಕೆ.
ಎಲ್ಲ ಮುಗಿಸಿನೇ ವ್ಲಾಗ್ ಎಂಡ್ ಮಾಡಿದೆ ಸ್ವಲ್ಪ ದೂರ.
ಕಂಟೆಂಟ್ ಬೇಡವಾ ನಿಮ್ಗೆ?
ಏನು ಹೇಳು,
ಒಂದು ಏ ತಾಳಿ ಹೇಳ್ತೀನಿ, ಏನ್ ಹೇಳ್ಬೇಕು?
ಏನು
ನೀರಲ್ಲಿ ಹೇಳೋನ್ ನೋಡ್ಕೊಳ್ಳಿ.
ಕಂಟೆಂಟ್ ಡೈರೀಸ್ ಅಲ್ಲಿ ಹೇಳಾಕ್ಬಿಟ್ಟೈತಾಗ್ಲೆ.
ಹೇಳು ಬೋಲಿ.
ಇನ್ನೊಂದ್ಸರಿ ಹೇಳ್ಬೇಕು ಅಂತಂದ್ರೆ ದರ್ಶನ ತುಂಬಾ ತುಂಬಾನೇ ಸಖತ್ತಾಗಾಯ್ತು.
ಹಾ
ಬರೋದಾದ್ರೆ ಫ್ರೆಂಡ್ಸ್ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬರ್ಲೇಬೇಡಿ, ಬರ್ಬೇಡಿ.
ಹಾ ಫ್ಯಾಮಿಲಿ ಮಾತಾಡಲ್ಲ ಕಷ್ಟ, ಅದೇ ಬೇಜಾರು. ಫ್ರೆಂಡ್ಸ್ ಆದ್ರೆ ಕಮೆಂಟ್ ಮಾಡ್ತೀವಿ.
ಮಾತಾಡಲ್ಲ ಹೋಗ್ಲಿ, ಅವ್ರನ್ನ ಹಿಡಿದು ಎಳ್ಕ ಬರೋಷ್ಟೊತ್ತಿಗೆ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂತ.
ಹೇಳ್ಕೊ ಬರಕ್ ಆಗಲ್ಲ, ನೆಕ್ಕ ನೆಕ್ಕ ಹೋಗ್ಬಿಡ್ಬೋದು ನಾವಾದ್ರೆ.
ಹಾ
ಹಾ ಅವ್ರು ನುಗ್ಗಲ್ಲ ಮಾಡಲ್ಲ.
ಆಮೇಲೆ ಇನ್ನೊಂದು ಶಿವಕುಮಾರ್ ಕರ್ಕೊರ್ಬೇಡಿ, ಅವ್ನ ಕೈಲಿ ನೆಗೆಯಕ್ಕಾಗಲ್ಲ.
ಹೌದು, ಹಿಂಸೆ ಆಗತ್ತೆ.
ನಾನ್ ನೆಗ್ ಇವ್ರ ನೆಕ್ಕ ಹೋದ್ರುವೆ ನನಗೋಸ್ಕರ ಕಾಯ್ತಾ ಇರ್ತಾರೆ ಅನ್ಬಿಟ್ಟು.
ಶಿವಕುಮಾರ್ ಹೋಗ್ಲಿ, ಏ ಶಿವಕುಮಾರ್ ಅಲ್ಲ, ಶಿವಕುಮಾರ್ ಅಲ್ಲ ಸಿಗಾಕೊಂಡಿದ್ದು ಸಚಿನ್ ಒಂದ್ ಕಡೆ ನೆಗ್ಯಕ್ ಹೋಗಿ. ಆ, ಆ.
ಶಿವಕುಮಾರ್ ನೆಗಿಲಿಲ್ಲ, ಬೇಡ ಕಣಪ್ಪ ಅಂತ.
ನಂಗ್ ಗೊತ್ತು ಗುರು, ಆ ಲೋಕ ನಂಗೋಸ್ಕರ ಕಾಯ್ತೀರಾ ಅಂತ ಗೊತ್ತು, ಅದಕ್ಕೆ ಕಾಯ್ತಾ ಬರ್ತಾ ಇದ್ದೆ ನೀಟಾಗಿ.
ಗಗನ, ನಿಮ್ಮ ಅಭಿಪ್ರಾಯ? ಏನ್ ಸಖತ್ತಾಗಿ ಬರ್ತೈತೆ ಗೊತ್ತಾ? ಹಂಗೇನೆ ನೋಡ್ತಿದ್ರೆ ಸ್ವರ್ಗನೇ ಕ್ರಿಯೇಟ್ ಮಾಡ್ಬಿಟ್ಟವ್ನ ದೇವ್ರು ನಮಗೋಸ್ಕರ.
ಹೌದು. ಹಾ ಗೈಸ್, ದರ್ಶನ ಚೆನ್ನಾಗಾಯ್ತು. ದೇವ್ರನ್ನ ತುಂಬಾ ಹತ್ರದಿಂದ ನೀಟಾಗಿ ನೋಡಿದ್ವಿ. ಅಲ್ಲಿ ತಳ್ಳಾಟ ಇಲ್ಲ. ಮಿನಿಮಮ್ ಒಂದು ಹದಿನೈದು ಸೆಕೆಂಡ್ ನೋಡಿದೆ ನಾನು
ನಿಜವಾಗ್ಲೂ ತುಂಬಾ ಕೂಲ್ ಆಗಿತ್ತು ವೆದರ್, ನೆಕ್ಸ್ಟ್ ಲೆವೆಲ್.
ನಾನೊಂದು ಟೆನ್ ಸೆಕೆಂಡ್ಸ್ ನೋಡ್ದೆ ಅನ್ಸುತ್ತೆ.
ನಾವು
ತಿರುಪತಿ.
ಫಸ್ಟ್ ಮುಖ ಕಾಣಿಸಿದ ತಕ್ಷಣ ಮುಖ ಕಾನ್ಸಂಟ್ರೇಟ್ ಮಾಡ್ಲ, ಕೈ ಕೈ ಹೆಂಗಿದೆ ಕೈ ಹೆಂಗಿದೆ ಅಂತ ಕೈ ನೋಡ್ತಾ ಇದ್ದೆ ನಾನು.
ಜಾಸ್ತಿನೇ, ನಾವ್ ಒಂದ್ ತರ್ಟಿ ಸೆಕೆಂಡ್ಸ್ ನೋಡಿದ್ವಿ.
ಆಮೇಲೆ ತಿರುಪತಿನ ನಾವು ಈ ತರ ವೆದರ್ ವಿಟ್ನೆಸ್ ಮಾಡಿದ್ವಿ. ಬಿಸಿಲಲ್ಲಿ ತುಂಬಾ ಜನ ನೋಡ್ತಾರೆ, ಬಟ್ ಈ ತರ ಮಳೆ ಇಲ್ಲ, ಫಾಗ್ ಅಷ್ಟೇ. So it's good
ಎಲ್ಲಿ ಇದು ಇರೋದೆಲ್ಲಿ ದೇವ್ರು? ದೇವ್ರು ಇರೋದ್ರ ವೈಕುಂಠದಲ್ಲೇ ನೋಡಿದಷ್ಟು ಖುಷಿ ಆಯ್ತು.
ಗೈಸ್. ನೀವು ನೋಡ್ಕೊಬಿಡಿ ಗೋಪುರನ, ಫಾಗಲ್ಲಿ ಹೆಂಗ್ ಕಾಣಿಸ್ತದೆ. ಇವತ್ತು ತಿರುಪತಿ ಗೋಪುರ ಈ ತರ ಕಾಣಿಸ್ತದೆ. ಕ್ರೌಡ್ ಅಂತೂ ಯಪ್ಪ ಹೇಳಂಗಿಲ್ಲ ಬಿಡಿ. ಗೈಸ್, ಎಲ್ಲ ಮುಗಿಸಿ ಒಳ್ಳೆ ಫೋಟೋಸ್ ತಗೊಂಡು ಗೋಪುರ ಹತ್ರ ಫ್ಯಾಮಿಲಿ ಫೋಟೋ ಎಲ್ಲ ಫೋಟೋ ತಗೊಂಡು ಈಗ ನಾವು ಪ್ರಸಾದ ತಿನ್ನೋಣ ತಿಮ್ಮಪ್ಪಂದು ಅಂತ ಬೈದೀವಿ. ಅನ್ನ ಪ್ರಸಾದ
ಅಲ್ಲ, ನಾವ್ ಬಂದ್ಮೇಲೆ ಊಟಕ್ಕೆ ಕಾಯ್ಬಾರ್ದು ಅಂತ ನಮ್ಮನ್ ಗೇಟ್ ಹಾಕಿ ಕೂಡಾಕ್ಬಿಟ್ಟು ಆಗ್ಲೇ ನೀಟಾಗಿ ಎಲ್ಲ ಒರ್ಸಿ ತೊಳ್ದು ಎಲೆ ಹಾಕಿ ಬಡ್ಸೇ ಬಿಟ್ಟವ್ರೆ.
ಎಲ್ಲಾರ್ಗು ಬಡಿಸ್ಬಿಟ್ಟು ನಾವು ಏನಕ್ಕೆ ಲೇಟು, ಏನಕ್ಕೆ ಕಾಯ್ತವ್ರೆ ಕಾಯ್ತವ್ರೆ ಅಂತ ಕಾಯ್ತಾ ಇದೀವಿ. ನೋಡಿದ್ರೆ ಬಡ್ಸಿಟ್ಬಿಟ್ಟವ್ರೆ.
ನಾನ್ ನಾನ್ ಡ್ರೆಸ್ಸಿಂಗ್ ಮಾಡಕ್ ಹೋಗಿದ್ದೆ, ಅದಕ್ಕೆ ನಾನು ಸಚಿನ್ ಹೊರಗಡೆ ಉಳ್ಕೊಂಡ್ಬಿಟ್ವಿ. ಬೇರೆಯವ್ರದೆಲ್ಲ ಊಟ ಆಗೋಯ್ತು ನನ್ನ ಫ್ಯಾಮಿಲಿ ಅವ್ರದ್ದು. ಅವ್ರು ಆಗ್ಲೇ ಹೋಗೋಯ್ತು ಆ ಕಾರ್ ಹತ್ರ. ನಾವ್ ಯಾಕೆ ಇನ್ನು ಲೇಟ್ ಮಾಡ್ತಾವ್ರೆ ಅಂದ್ರೆ ಎಲ್ಲ ಬಡ್ಸವ್ರೆ, ಕ್ಲೀನ್ ಮಾಡಿ ನೀಟಾಗಿ ಲೋಟ ಎಲ್ಲ ಇಟ್ಟು ಎಲೆ ಎಲ್ಲ ವಾಶ್ ಮಾಡಿ.
ಈಗ ಇದರಲ್ಲಿ ಅದೇ ನೆನೆ ಥರ ಪದ್ಮಾವತಿ ಟೆಂಪಲ್ ಥರನೇ ಒಂದು ಸ್ವೀಟು ಪೊಂಗಲ್ಲು, ಒಂದು ಪಲ್ಯ ಮತ್ತು ಚಟ್ನಿ ಕೊಟ್ಟಿದ್ದಾರೆ, ಮತ್ತು ರಸ್ ಅನ್ನ ಸಾಂಬಾರು ಇರುತ್ತೆ ಗೈಸ್. ಇದು ಇಲ್ಲಿನ ಪ್ರಸಾದ ಗೈಸ್. ಅಂತೂ ಇಂತೂ ತಿರುಪತಿನ ಮುಗಿಸಿ ತಿಮ್ಮಪ್ಪನ ದರ್ಶನ ಮಾಡಿ
ನಾವು ರಿಟರ್ನ್ ಟಿಕೆಟ್ಸ್ ಬುಕ್ ಮಾಡಿರ್ಲಿಲ್ಲ, K S R T C bus ಸಿಕ್ತು. ಬೆಂಗಳೂರಿಗೆ ಹೋಗ್ತಾ ಇದೀವಿ, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತೀವಿ.
ಸೊ ಕಷ್ಟಪಟ್ಟು ಹೆಂಗೋ ಎಲ್ಲ ಮುಗಿಸಿ ಫುಲ್ ಟಯರ್ಡ್ ಆಗ್ಬಿಡಿ, ಎಕ್ಸಾಸ್ಟ್ ಆಗ್ಬಿಟ್ಟಿದ್ವಿ.
ಹ್ಮ್
ಸೊ ಇವಾಗ ಬೆಂಗಳೂರಿಗೆ ಹೋಗಿ ಮೈಸೂರಿಗೆ ಹೋಗ್ತೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮೈಸೂರಲ್ಲಿ ಸಿಗ್ತೀವಿ. ಬಾಯ್.